ರಾಜ್ಯದ ಬಹುದೊಡ್ಡ ಸಮುದಾಯ ಆಗಿರ್ತಕ್ಕಂಥ ಕುರುಬ ಸಮುದಾಯವನ್ನು ಪರಿಶಿಷ್ಟ ಪಂಗಡಕ್ಕೆ ಅಂದರೆ ST ಪಟ್ಟಿಗೆ ಸೇರಿಸಬೇಕು ಅನ್ನೋ ಒಂದು ಕೂಗು ಬಹು ದಶಕಗಳಿಂದ ಕೇಳಿ ಬರ್ತಾ ಇರುವಂಥದ್ದು. ಅದರಲ್ಲೂ ಸಿಎಂ ಸಿದ್ದರಾಮಯ್ಯನವರೇ ಇದೀಗ ರಾಜ್ಯದ ಮುಖ್ಯಮಂತ್ರಿ ಆಗಿರೋ ಹಿನ್ನೆಲೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಅವರ ಇಡೀ ಕುರುಬ ಸಮುದಾಯಕ್ಕೆ ಬಹುದೊಡ್ಡದಾದಂಥ ಗಿಫ್ಟ್ ಸಿಗುತ್ತಾ ಅನ್ನೋ ಒಂದು ಕುತೂಹಲ ಇದೀಗ ಸಾಕಷ್ಟು ಚರ್ಚೆಗೆ ಕಾರಣವಾಗಿರುವಂಥದ್ದು. ಯಾಕಂತಂದರೆ ಈಗಾಗಲೇ 2023ಕ್ಕೆ ಕೇಂದ್ರ ಸರ್ಕಾರಕ್ಕೆ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿತ್ತು. ರಾಜ್ಯದಲ್ಲಿರ್ತಕ್ಕಂಥ ಕುರುಬ ಸಮುದಾಯವನ್ನು, ಅದರಲ್ಲೂ ಗೊಂಡ ಏನು ಸಮುದಾಯ ಇದೆ ಆ ಸಮುದಾಯದ ರೀತಿಯಾಗಿಯೇ ಇಡೀ ಕುರುಬ ಸಮುದಾಯವನ್ನು ST ಪಟ್ಟಿಗೆ ಸೇರಿಸಬೇಕು ಅನ್ನೋ ಒಂದು ನಿಟ್ಟಿನಲ್ಲೇ ಕೇಂದ್ರ ಸರ್ಕಾರಕ್ಕೆ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿತ್ತು. ಕೇಂದ್ರ ಸರ್ಕಾರವೂ ಸಹ ಕೆಲವು ಕ್ಲಾರಿಫಿಕೇಶನ್ಗಳನ್ನು ಕೇಳಿರೋ ಹಿನ್ನೆಲೆಯಲ್ಲಿ ಇವತ್ತು ರಾಜ್ಯದಲ್ಲಿ ಮಹತ್ವದಾದಂಥ ಸಭೆ ನಡೀತಾ ಇರುವಂಥದ್ದು. ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆಯ ಹಿರಿಯ ಅಧಿಕಾರಿಗಳು ಕುಲಶಾಸ್ತ್ರದ ಅಧ್ಯಯನದ ವರದಿಯನ್ನು ಇಟ್ಕೊಂಡು ಕುರುಬ ಸಮುದಾಯವನ್ನು ST ಪಟ್ಟಿಗೆ ಸೇರಿಸುವ ಕುರಿತಂತೆ ಇವತ್ತು ಮಹತ್ವದಾದಂಥ ಸಭೆಯನ್ನು ನಡೆಸ್ತಾ ಇರುವಂಥದ್ದು. ಯಾಕಂತಂದರೆ ರಾಜ್ಯದಲ್ಲಿ ಕುರುಬ ಸಮುದಾಯ ಇದೀಗ ಈಗಾಗಲೇ ಪ್ರವರ್ಗ 2Aನಲ್ಲಿ ಇರುವಂಥದ್ದು. ಬಹುದೊಡ್ಡದಾದಂಥ ಸಂಖ್ಯೆಯಲ್ಲಿರ್ತಕ್ಕಂಥ ಇಡೀ ಕುರುಬ ಸಮುದಾಯದ ಎಲ್ಲ ಉಪಪಂಗಡಗಳನ್ನು ಸಹ ST ಪಟ್ಟಿಗೆ ಸೇರಿಸಿದರೆ ಇಡೀ ಸಮುದಾಯಕ್ಕೆ ಸಾಕಷ್ಟು ಸೌಲಭ್ಯಗಳು ಸಿಗುತ್ತೆ, ಮೀಸಲಾತಿ ಸಿಗುತ್ತೆ ಮತ್ತು ಚುನಾವಣೆಯಲ್ಲೂ ಸಹ ಸಾಕಷ್ಟು ರಾಜಕೀಯ ಪ್ರಾತಿನಿಧ್ಯಗಳು ಸಿಗುತ್ತೆ ಅನ್ನೋ ಒಂದು ಕೂಗುಗಳು ಇರುವಂಥದ್ದು. ಆ ನಿಟ್ಟಿನಲ್ಲೇ ಈ ಹಿಂದಿನಿಂದಲೂ ಸಹ ಹಲವು ದಶಕಗಳಿಂದ ಕುರುಬ ಸಮುದಾಯದ ಸ್ವಾಮೀಜಿಗಳಾಗಿರ್ಬೋದು ಮತ್ತು ವಿವಿಧ ಪಕ್ಷಗಳಲ್ಲಿರ್ತಕ್ಕಂಥ ರಾಜಕೀಯ ನಾಯಕರು ಎಲ್ಲರೂ ಸಹ ಕುರುಬ ಸಮುದಾಯದ ಎಲ್ಲ ಉಪಪಂಗಡಗಳನ್ನು ಸಹ ST ಪಟ್ಟಿಗೆ ಸೇರಿಸಬೇಕು ಅನ್ನೋ ಒಂದು ಒತ್ತಡವನ್ನು ಒಂದು ಕಡೆ ಹಾಕ್ತಾ ಇದ್ದಾರೆ. ಆದರೆ ಸಿಎಂ ಸಿದ್ದರಾಮಯ್ಯನವರು 2013 ಮತ್ತು 18ರಲ್ಲಿ ಇದ್ದಂಥ ಸಂದರ್ಭದಲ್ಲೂ ಸಹ ಈ ವಿಚಾರಕ್ಕೆ ಯಾವುದೇ ರೀತಿಯಾದಂಥ ಚರ್ಚೆಗೆ ಮುಂದಾಗಿದ್ದಿಲ್ಲ. ಆದರೆ ಇದೀಗ 2028ಕ್ಕೆ ಸಿಎಂ ಸಿದ್ದರಾಮಯ್ಯನವರು ಸಿಎಂ ಆದ ಬಳಿಕ ಈ ಕೂಗು ಬಹಳಷ್ಟು ಜೋರಾಗಿ ಕೇಳಿ ಬರ್ತಾ ಇರುವಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ರಾಜ್ಯದಲ್ಲಿ ಮಹತ್ವದಾದಂಥ ಒಂದು ಚರ್ಚೆ ನಡೀತಾ ಇರುವಂಥದ್ದು. ಇಡೀ ಕುರುಬ ಸಮುದಾಯದ ಎಲ್ಲ ಉಪಪಂಗಡಗಳನ್ನು ಸಹ ST ಪಟ್ಟಿಗೆ ಸೇರಿಸಬೇಕು ಅನ್ನೋ ಕುರಿತಂತೆಯೇ ಇವತ್ತು ಮಹತ್ವದಾದಂಥ ಚರ್ಚೆ ನಡೀತಾ ಇರುವಂಥದ್ದು. ಆದರೆ ST ಸಮುದಾಯಕ್ಕೆ ಕುರುಬ ಸಮುದಾಯವನ್ನು ಸೇರ್ಪಡೆ ಮಾಡಿಕೊಳ್ಳಿಕ್ಕೆ ಒಂದು ಕಡೆ ಪರಿಶಿಷ್ಟ ಪಂಗಡದ ನಾಯಕರುಗಳು ಸಹ ಸಾಕಷ್ಟು ವಿರೋಧವನ್ನು ಮಾಡ್ತಾ ಇರುವಂಥದ್ದು. ಯಾಕಂತಂದರೆ ಈಗಾಗಲೇ ಕುರುಬ ಸಮುದಾಯ 15% ಸಾಕಷ್ಟು ಪ್ರಾತಿನಿಧ್ಯವನ್ನು ಪಡಿತಾ ಇರುವಂಥದ್ದು, ಅವರಿಗೆ ಸಿಗ್ತಾ ಇರತಕ್ಕಂಥ ಮೀಸಲಾತಿಯ ಪ್ರಮಾಣ 15% ಇರುವಂಥದ್ದು. ಆದರೆ ST ಸಮುದಾಯಕ್ಕೆ ಕೇವಲ 7%ನಷ್ಟು ಮಾತ್ರ ಅವರಿಗೆ ಮೀಸಲಾತಿ ಪ್ರಮಾಣ ಇದೆ. ಹೀಗಾಗಿ ಇಡೀ ಕುರುಬ ಸಮುದಾಯವನ್ನು ST ಪಟ್ಟಿಗೆ ಸೇರ್ಪಡೆ ಆದರೆ ಅಲ್ಲಿ ನಮಗೆ ಮೀಸಲಾತಿಯ ಪ್ರಮಾಣ ಸಾಕಷ್ಟು ಕಡಿಮೆ ಆಗುತ್ತೆ ಅನ್ನೋ ಒಂದು ಅಳಲು ಕುರುಬ ಸಮುದಾಯದಲ್ಲಿದ್ದರೆ, ಇನ್ನೊಂದು ಕಡೆ ST ಸಮುದಾಯದಲ್ಲಿರ್ತಕ್ಕಂಥ ನಾಯಕರುಗಳು ಸಹ ಹೇಳ್ತಾ ಇರುವಂಥದ್ದು ಏನಂದರೆ ನಮ್ಮ ಸಮುದಾಯಕ್ಕೆ ಇರ್ತಕ್ಕಂಥ ಮೀಸಲಾತಿ ಪ್ರಮಾಣ ಕೇವಲ 7ರಷ್ಟಿದೆ, ಮತ್ತೆ ಇದೇ ಸಮುದಾಯಕ್ಕೆ ಇದೀಗ ST ಪಟ್ಟಿಗೆ ಕುರುಬ ಸಮುದಾಯ ಸೇರ್ಪಡೆ ಆದರೆ ನಮಗೆ ಇರತಕ್ಕಂಥ ಮೀಸಲಾತಿಯ ಪ್ರಮಾಣ ಅದು ಮತ್ತೆ ಹರಿದು ಹಂಚಿಕೆ ಆಗಿ ಹೋಗುತ್ತೆ. ಹೀಗಾಗಿ ST ಕುರುಬ ಸಮುದಾಯವನ್ನು ST ಸಮುದಾಯಕ್ಕೆ ಸೇರ್ಪಡೆ ಮಾಡಬಾರ್ದು ಅನ್ನೋ ಒಂದು ವಿರೋಧವನ್ನು ಒಂದು ಕಡೆ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ರಾಜ್ಯದಲ್ಲಿ ಸಾಕಷ್ಟು ಏನು ST ಮೀಸಲಾತಿ ಕ್ಷೇತ್ರಗಳಿರುವಂಥದ್ದು, ಅಲ್ಲಿ ಏನಾದರೂ ಕುರುಬ ಸಮುದಾಯ ST ಪಟ್ಟಿಗೆ ಸೇರ್ಪಡೆ ಆದರೆ ಅವ್ರಿಗೂ ಸಹ ರಾಜಕೀಯವಾಗಿ ಪ್ರಾತಿನಿಧ್ಯಗಳು ಸಿಗುತ್ತೆ, ಆಗ ST ಸಮುದಾಯಕ್ಕೆ ಸಾಕಷ್ಟು ಏನು ಪ್ರಾತಿನಿಧ್ಯಗಳು ಕೊರತೆ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಒಂದು ಕಡೆ ST ಸಮುದಾಯ ಸಾಕಷ್ಟು ವಿರೋಧವನ್ನು ಒಂದು ಕಡೆ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ಕುರುಬ ಸಮುದಾಯವನ್ನು ST ಪಟ್ಟಿಗೆ ಸೇರ್ಪಡೆ ಮಾಡಲೇಬೇಕು ಅನ್ನೋ ಒಂದು ನಿಟ್ಟಿನಲ್ಲೇ ಇವತ್ತು ಕುಲಶಾಸ್ತ್ರದ ಅಧ್ಯಯನದ ವರದಿಯನ್ನು ಇಟ್ಕೊಂಡು ಸಾಕಷ್ಟು ಚರ್ಚೆಯನ್ನು ಸಹ ಮಾಡ್ತಾ ಇದ್ದಾರೆ. ಹೀಗಾಗಿ ಸಿಎಂ ಸಿದ್ದರಾಮಯ್ಯನವರು ಅವರು ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಅವಧಿಯಲ್ಲೇ ಆ ಇಡೀ ಸಮುದಾಯವನ್ನು ST ಪಟ್ಟಿಗೆ ಸೇರ್ಪಡೆ ಮಾಡಿಕೊಂಡು ಸಮುದಾಯಕ್ಕೆ ಬಹುದೊಡ್ಡದಾದಂಥ ಕೊಡುಗೆಯನ್ನು ಕೊಡ್ತಾರಾ ಅನ್ನೋದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ ಅನ್ನೋದರಲ್ಲಿ ಸುಳ್ಳಿಲ್ಲ ಅಂತ ಹೇಳ್ಬೋದು. ಕ್ಯಾಮರಾಮನ್ ಅಜಯ್ ಜೊತೆ ವೀರೇಶ್ ದಾನಿ, ಗ್ಯಾರಂಟಿ ನ್ಯೂಸ್, ಬೆಂಗಳೂರು.